ಈ ಹಿಂದೆ ಈ ಭದ್ರಾ ಎಸ್ಟೇಟ್ನ ವರ್ಕರ್ಸ್ ಆ, ಕೀರ್ತಿ ಸುಂದರ್ರಾಜ್ ಎನ್ನುವ್ರ ಮೇಲೆ ಹಲ್ಲೆ ಮಾಡಿದ್ರು ಅಂತ ಹೇಳ್ಬಿಟ್ಟು ವರದಿ ಆಗಿದೆ. ಆಮೇಲೆ ಅವ್ರ ಜೊತೆ ಸುಂದರೇಶ್ ಅಂತಕ್ಕಂಥವ್ರು ಇದ್ರು ಅನ್ನೋದು ಕೂಡ ನ್ಯೂಸ್ ಪೇಪರ್ ಮೂಲಕ ವರದಿ ಆಗಿದೆ. ಈ ವರದಿ ಇದೆಯಲ್ಲ, ಸತ್ಯವಲ್ಲ. ಸತ್ಯವನ್ನ ಮರಮಾಚಿ ಆ ವರದಿಯನ್ನ ಕೊಡಲಾಗಿದೆ. ಅದಕ್ಕೆ ನಾವೇನ್ ಮಾಡಿದೀವಿ ಅಂತಂದ್ರೆ, ಆ ಸತ್ಯವನ್ನ ಹೊರ ತರುವ ಉದ್ದೇಶಕ್ಕೋಸ್ಕರ ಏನೇನು ಆಗಿದೆ ಅನ್ನೋದ್ರ ಬಗ್ಗೆ ಆ, ಹೈಕೋರ್ಟಿನ ತೀರ್ಪು ಮತ್ತು ಇಲ್ಲಿ ಕೆಳ ನ್ಯಾಯಾಲಯದಲ್ಲಿ ಏನು ಕೊಪ್ಪದಲ್ಲಿ ಸೀನಿಯರ್ ಸಿವಿಲ್ ಜಡ್ಜ್ ಕೋರ್ಟ್ನಲ್ಲಿ ಆಗಿರ್ತಕ್ಕಂಥ ತೀರ್ಪುಗಳ ನಕಲನ್ನ ಕೊಡ್ತಾ ಇದೀವಿ. ಒಂದು, ಕಾರ್ಮಿಕರವ್ರ ಮೇಲೆ ಹಲ್ಲೆ ಮಾಡಿದ್ರು ಅಂತ ಹೇಳ್ತಕ್ಕಂಥ ವಿಚಾರ ನಿಜವಲ್ಲ, ಸುಳ್ಳು. ಒಂದೇನಾಗಿದೆ ಅಂತಂದ್ರೆ, ಈ ಕೀರ್ತಿ ಸುಂದರರಾಜ್ ಅಂತಕ್ಕಂಥವ್ರು ಅವರ ತಂದೆ ಇರ್ತಕ್ಕಂಥವ್ರು ಕೆ ಟಿ ಸುಬ್ಬಣ್ಣ ಅಂತಕ್ಕಂಥವ್ರಿಗೂ ಮತ್ತು ಭದ್ರಾ ಎಸ್ಟೇಟ್ನವರಿಗೂ ಈ ತೋಟದ ವಿಚಾರದಲ್ಲಿ ವ್ಯಾಜ್ಯ ನಡೆದಿದೆ. ಅದ್ರ ಬಗ್ಗೆ ತಮಗೆ ಈಗಾಗಲೇ ಆ ಕೊಪ್ಪ ಕೋರ್ಟ್ನಲ್ಲಿ ಏನ್ ತೀರ್ಮಾನ ಆಗಿದೆ, ತೀರ್ಮಾನದ ಕಾಪಿಯನ್ನು ಇದ್ರ ಜೊತೆಗೆ ಲಭಿಸಿದ್ವಿ. ಅದು ಅಸಲು ದಾವಾ ನಂಬರ್ ನೂರ ಇಪ್ಪತ್ತೊಂದು ಬಾರ್ ಎರಡ್ ಸಾವಿರದ ಐದು, ನೂರ ಎರಡು ಬಾರ್ ಎರಡ್ ಸಾವಿರದ ಒಂಬತ್ತು ಅಂತ ಎರಡು ದಾವಾಗಳು ನಡೆದಿದೆ. ನೂರ ಇಪ್ಪತ್ತೊಂದು ಬಾರ್ ಐದು ಅಂತಕ್ಕಂಥದ್ದು ಸುಬ್ಬಣ್ಣ ಹಾಕಿದ್ದು, ನೂರ ಎರಡು ಬಾರ್ ಎರಡ್ ಸಾವಿರದ ಒಂಬತ್ತು ಅಂತಕ್ಕಂಥದ್ದನ್ನ ಈ ಭದ್ರಾ ಎಸ್ಟೇಟ್ನವ್ರು ಹಾಕಿದ್ರು. ಭದ್ರಾ ಎಸ್ಟೇಟ್ನವ್ರು ಹಾಕಿದಂತ ನೂರ ಎರಡು ಬಾರ್ ಒಂಬತ್ತು ಅವರಂತೆ ಆಯ್ತು. ಆದ್ರೆ ನೂರ ಇಪ್ಪತ್ತೊಂದು ಬಾರ್ ಎರಡ್ ಸಾವಿರದ ಐದರಂತೆ ಹಾಕಿದ್ದು ಸುಬ್ಬಣ್ಣ ಹೆಗಡೆಯನ್ನು ಹಾಕಿದ್ರು, ಅದು ವಜಾ ಆಗಿದೆ. ಇದಾದ್ಮೇಲೆ ಈ ಕೆ ಟಿ ಸುಬ್ಬಣ್ಣ ಅಂತಕ್ಕಂಥವ್ರು ಕೀರ್ತಿರಾಜ್ ತಂದೆಯವರು ಏನ್ ಮಾಡಿದ್ದಾರೆ, ಹೈಕೋರ್ಟ್ಗೆ ಅಪೀಲ್ ಹಾಕಿದ್ರು. ಹೈಕೋರ್ಟ್ಗೆ ಅಪೀಲ್ ಹಾಕಿದಾಗ ನಾವು ಅದನ್ನ ಪ್ರತಿನಿಧಿಸಿದ್ವು. ಅಲ್ಲಿ ಕೊನೆಗೆ ಏನಾಯ್ತು ಅಂತಂದ್ರೆ, ಆ ಹೈಕೋರ್ಟ್ನಲ್ಲಿ ಅವರು ರಾಜಿ ಸಂಧಾನ ಮಾಡ್ಕೊಂಡು ಮುಗಿಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಹೈಕೋರ್ಟ್ ಅಲ್ಲಿ ಹಾಕಿದ್ದಾರೆ. ಅದನ್ನು ಕೂಡ ಈ ಇದ್ರ ಜೊತೆಗೆ ನಾವು ಲಗತ್ತಿಸಿದ್ವಿ. ಆ, ಆ, ಇದು ಕೂಡ ಇದ್ರ ಜೊತೆಗಿದೆ. ಅದ್ರಲ್ಲಿ ಏನಾಗಿದೆ ಅಂತಂದ್ರೆ, ಆರ್ ಎಫ್ ಎ ಅಂದ್ರೆ regular first appeal eight fifty two bar two thousand fifteen ಅಂತ ಹೇಳಿ ವರದಿಯಾಗಿದೆ. ಅದನ್ನು ಕೂಡ ತಮ್ಮ ಗಮನಕ್ಕೆ ತಂದಿದ್ವಿ. ಅಲ್ಲಿ ಅವರೊಂದು ದಾವ ನಮ್ಮ ಮೇಲೆ ಹಾಕಿದ್ರು, ನಾವೊಂದು ದಾವ ಅವ್ರ ಮೇಲೆ ಹಾಕಿದ್ದು. ನಮ್ಮ ದಾವ ಡಿಕ್ರಿ ಆಯ್ತು, ಅವ್ರ ದಾವ ವಜಾ ಆಯ್ತು. ಆದ್ರಿಂದ ಅದ್ರ ಮೇಲೂ ಕೂಡ ಅವ್ರು ಅಪೀಲ್ ಹಾಕಿದ್ರು ಹೈಕೋರ್ಟ್ನಲ್ಲಿ. ಅದನ್ನ ಕನ್ಫರ್ಮ್ ಮಾಡಕ್ಕೆ ನಂದು ಯಾವುದೇ ಅಭ್ಯಂತರ ಇಲ್ಲ ಅಂತ ಹೇಳಿ ಹೈಕೋರ್ಟ್ ಒಪ್ಕೊಂಡಿದ್ದಾರೆ. ಏನಂತ ಹೇಳ್ತಾರೆ ಅಂದ್ರೆ, the appellant herein has no objection for confirming the decree passed in O S one zero two bar two thousand nine. ಅಂದ್ರೆ ಭದ್ರಾ ಎಸ್ಟೇಟ್ನವ್ರು ಏನು ದಾವಾ ಹಾಕಿ ಡಿಕ್ರಿ ಆಗಿತ್ತು, ಅದನ್ನು ಕನ್ಫರ್ಮ್ ಮಾಡಕ್ಕೆ ನಮ್ದೇನು ಅಭ್ಯಂತರ ಇಲ್ಲ ಅಂತ ಹೇಳಿ ಅಲ್ಲಿ ಹೇಳಿದ್ದಾರೆ. ಹಾಗೇನೆ impugned R F A eight seventy six bar two thousand fifteen ಅಂದ್ರೆ ಆರ್ ಎಫ್ ಎ ಅಂತಂದ್ರೆ ಹೈಕೋರ್ಟ್ ಪೆಂಡಿಂಗ್ ಇರ್ತಕ್ಕಂಥ ಅಪೀಲ್ನಲ್ಲಿ ಏನ್ ಹೇಳಿದ್ದಾರೆ ಅಂದ್ರೆ, ಭದ್ರಾ ಎಸ್ಟೇಟ್ನವ್ರಿಗೆ ಏನು ಕೆಳ ಕೋರ್ಟ್ನಲ್ಲಿ ಡಿಕ್ರಿ ಆಗಿತ್ತು ಅದನ್ನ ಕನ್ಫರ್ಮ್ ಮಾಡಕ್ಕೆ ನಮ್ಗೆ ಯಾವುದೇ ತರದ ಅಭ್ಯಂತರ ಇಲ್ಲ ಅಂತ ಹೇಳಿದ್ದಾರೆ. Separate memo is also filed in this regard, ಅದಕ್ಕೂ ಅದನ್ನು ಹಾಕಿದ್ದಾರೆ. ಇದೆಲ್ಲ ಆದ ನಂತರ ದಿನಾಂಕ ಆರು ಒಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಭದ್ರಾ ಎಸ್ಟೇಟ್ನಲ್ಲಿ ಕೂಲಿ ಕಾರ್ಮಿಕರು ಕೆಲಸ ಮಾಡ್ತಾ ಇರುವ ಸಮಯದಲ್ಲಿ ಈ ಕೀರ್ತಿರಾಜ್ ಅಂತಕ್ಕಂಥವ್ರು ಮತ್ತು ಇನ್ನೊಬ್ಬರು ಸುಂದರೇಶ್ ಅಂತಕ್ಕಂಥವ್ರು ಸ್ವಲ್ಪ ಎತ್ತರದ ಜಾಗದಿಂದ ಇವ್ರ ಮೇಲೆ ಕಲ್ಲು ಹೊಡಿಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ಕಲ್ಲನ್ನ ಬೀರಿದ್ದಾರೆ, ದೊಣ್ಣೆಗಳನ್ನು ಬೀಸಿದ್ದಾರೆ. ಬೀಸಿದಾಗ ಇವ್ರ ಕಡೆ ಕಾರ್ಮಿಕರಿಗೆ ಒಂದು ಮೂರ್ನಾಲ್ಕು ಜನಕ್ಕೆ ಪೆಟ್ಟಾಗಿದೆ. ಪೆಟ್ಟಾದಾಗ ಇವ್ರೇನ್ ಮಾಡಿದ್ದಾರೆ, ಯಾರು ಕಲ್ಲು ಹೊಡಿತಾರೆ ಅಂತ ಇವರು ತಿರುಗಿ ಕಲ್ಲು ಬೀಸಿದ್ದಾರೆ ಆ ಕಡೆ. ಬೀಸಿದಾಗ ಇವ್ರ ಕಡೆಯವ್ರಿಗೂ ಪೆಟ್ಟಾಗಿದೆ, ಆ ಕಡೆ ಸುಬ್ಬಣ್ಣ ಅಂತಕ್ಕಂಥವ್ರಿಗೆ ಮುಖದ ಕಡೆಗೆ ಇಲ್ಲೇ ಒಂದು ಸ್ವಲ್ಪ ಪೆಟ್ಟಾಗಿದೆ. ಏನು ಕಲ್ಲು ತೂರಾಟ ಫಸ್ಟ್ ಅವರಿಂದ ಬಂದದ್ದು, ಮೇಲ್ಗಡೆಯಿಂದ ಅಂದ್ರೆ ಸ್ವಲ್ಪ ಎತ್ತರದ ಪ್ರದೇಶದಲ್ಲಿ ಅವರಿದ್ದು ಇವರು ಕೂಲಿ ಕಾರ್ಮಿಕರು ಕೆಳಗಡೆ ಇದ್ದಾಗ ಇವ್ರ ಮೇಲೆ ಕಲ್ಲು ಎಸೆದಿದ್ದಾರೆ. ಆ ಅದೇ ಪ್ರಕಾರವಾಗಿ ಇವ್ರು ಏನ್ ಮಾಡಿದ್ದಾರೆ, ನಮ್ಮ ಕಲ್ಲು ಎಸೆದಾರೆ, ನಮ್ಗೆ ನಾವು ತಡೆಯಕ್ಕೆ ಬೇರೆ ಏನು ಕಾರಣ ಇಲ್ಲ ಅಂತ ಹೇಳ್ಬಿಟ್ಟು ಇವರು ಈ ಕಡೆಯಿಂದ ಆ ಕಡೆ ಕಲ್ಲು ಎಸೆದಿದ್ದಾರೆ. ಅವ್ರಿಗೂ ಪೆಟ್ಟಾಗಿದೆ, ಇವ್ರಿಗೂ ಪೆಟ್ಟಾಗಿದೆ. ಇದ್ರ ಬಗ್ಗೆ ಪೊಲೀಸ್ನವರು ಇವ್ರ ಮೇಲೆ ಭದ್ರಾ ಎಸ್ಟೇಟ್ ಕಾರ್ಮಿಕರ ಮೇಲೂ ಕೇಸ್ ಕೇಸ್ ಹಾಕಿದ್ದಾರೆ. ಆಮೇಲೆ ಆ ಕೀರ್ತಿ ರಾಜ್ ಅಂತಿದ್ರಲ್ಲ ಅವ್ರ ಮೇಲೂ ಕೂಡ ಕೇಸ್ ಹಾಕಿದ್ದಾರೆ. ಅದು ಕೋರ್ಟ್ನಲ್ಲಿ ಈಗ ಎಫ್ ಐ ಆರ್ ದಾಖಲಾಗಿದೆ. ಇದಾದ ನಂತರ ಪುನಃ ಅವ್ರದ್ದೇನು ಅಂತಂದ್ರೆ ಬೇಲಿ ಹಾಕ್ಲಿಕ್ಕೆ ಪ್ರಯತ್ನ ಮಾಡಿದ್ದಾರೆ. ಬೇಲಿ ಹಾಕೋ ಪ್ರಯತ್ನ ಮಾಡಿದ್ದು ತಡೆದಿದ್ದಾರೆ. ಬೇಲಿ ಅಂತಂದ್ರೆ ಹೊಸದಾಗಿ ಬೇಲಿ ಮಾಡೋಕ್ಕೆ ಪ್ರಯತ್ನ ಮಾಡಿದ್ದಾರೆ, ಅದನ್ನ ತಡೆದಿದ್ದಾರೆ. ಈ ಮಧ್ಯೆ ನಿನ್ನೆ ಇನ್ನೂ ಒಂದು ಡೆವಲಪ್ಮೆಂಟ್ ಏನು ಅಂತಂದ್ರೆ, ಈ ಇವರೇನು ಈ ಸಲೀಲ್ ಇವರು ಚತುರ್ವೇದಿ ಅಂತಿದ್ದಾರೆ, ಇವರು ಬೇರೆ ವೆಸ್ಟ್ ಬೆಂಗಾಲ್ ರಾಜ್ಯದಿಂದ ಬಂದಿದ್ದಾರೆ. ಇವರು ರಾಜ್ಯದಿಂದ ಬಂದವರು ಅಸ್ಸಾಂನಿಂದ ಕಾರ್ಮಿಕರು ಕರ್ಕೊ ಬಂದಿದ್ದಾರೆ. ಕಾರ್ಮಿಕರು ಕರ್ಕೊ ಬಂದು ಇವರು ಪ್ರಚೋದನೆಯಿಂದ ಇದನ್ನೆಲ್ಲ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ನಿನ್ನೆ ಟಿವಿ ಚಾನೆಲ್ ನಲ್ಲೂ ಕೂಡ ವರದಿ ಆಗಿದೆ. ಇದು ಸತ್ಯಕ್ಕೆ ದೂರವಾದ.
Isiri Today, voice of democracy.